ತುಂಬಾ ಜನರಿಗೆ Achyuth Kumar ಅವರ ಕುಟುಂಬವನ್ನ ನೋಡ್ಬೇಕು ಅಂತ ಆಸೆ ಇರುತ್ತೆ. ಜೊತೆಗೆ ಇವರ ಒಂದು ಫ್ಯಾಮಿಲಿಯಲ್ಲಿ ಏನ್ ಮಾಡ್ಕೊಂಡಿದ್ದಾರೆ, ಅವರ ಒಂದು ಪತ್ನಿ ಅಂತ ಕೂಡ ತಿಳ್ಕೊಬೇಕು ಅಂತ ಆಸೆ ಇರುತ್ತೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ನೀವು ಇಲ್ಲಿ ನೋಡ್ಬೋದು. ಜೊತೆಗೆ Achyuth Kumar ಅವರ ಹೊಸ ಸಿನಿಮಾದ ಒಂದು ಗುಡ್ ನ್ಯೂಸ್ ಕೂಡ ಸಿಕ್ಕಿದೆ. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಗೋದು ಗ್ಯಾರಂಟಿ. ಸೊ ನೀವು ಕೂಡ ಎಂಜಾಯ್ ಮಾಡ್ಬೋದು Achyuth Kumar ಅವರ ಸಿನಿಮಾಗಳನ್ನ. ಫೈರ್ ಪ್ಲೇ ಅಂತ ಒಂದು ಅದ್ಭುತವಾದಂತಹ ಸಿನಿಮಾ ಇದೀಗ ರಿಲೀಸ್ಗೆ ರೆಡಿಯಾಗಿದೆ. ಇದನ್ನ ನಿರ್ಮಾಣವನ್ನ ಮಾಡಿರುವುದು ನಿವೇದಿತಾ ಶಿವರಾಜ್ ಕುಮಾರ್ ಅವರು. ಎಸ್ ಹೌದು, ಈ ಒಂದು ಸಿನಿಮಾದಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಚಿತ್ರದ ಪಾತ್ರಧಾರಿಗಳನ್ನ ಪರಿಚಯಿಸಿದ್ದಾರೆ. Achyuth Kumar ಅವರ ಜೊತೆಗೆ ಸುಧಾರಾಣಿ ಅವರು ಕೂಡ ಕಾಣಿಸಿಕೊಂಡಿದ್ದಾರೆ. ಬಹಳಷ್ಟು ಒಂದು ದೊಡ್ಡ ದೊಡ್ಡ ತಾರಾ ಬಳಗವೇ ಈ ಒಂದು ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದಾರೆ. ಇದರಲ್ಲಿ ಹೀರೋ ತಂದೆಯ ಪಾತ್ರವನ್ನ ನಿಭಾಯಿಸಿದ್ದಾರೆ. ಜೊತೆಗೆ ಜೋಡಿಯಾಗಿ ಸುಧಾರಾಣಿ ಅವರು ಕೂಡ ಕಾಣಿಸಿಕೊಂಡಿದ್ದಾರೆ. ಇನ್ನ Achyuth Kumar ಅವರ ಪತ್ನಿ ಹೆಸರು ನಂದಿನಿ ಪಟವರ್ಧನ್ ಅಂತ. ಅವರು ಕೂಡ ರಂಗಭೂಮಿ ಕಲಾವಿದೆ. ಆ ಒಂದು ಟೈಮ್ ನಿಂದಲೂ ಕೂಡ ಚಿರ ಪರಿಚಯ. ಒಟ್ಟಿಗೆ ನಾಟಕಗಳನ್ನು ಕೂಡ ಮಾಡಿದ್ದಾರೆ. ಸಾಕಷ್ಟು ಹೆಸರುವಾಸಿಯಾದಂತವರು. ಜೊತೆಗೆ Achyuth Kumar ಅವರಿಗೆ ಮುದ್ದಾದ ಮಗಳು ಕೂಡ ಇದ್ದಾರೆ. ಬಹಳಷ್ಟು ಜನರಿಗೆ Achyuth Kumar ಅವರ ನಟನೆ ಇಷ್ಟ. ಸಾಕಷ್ಟು ಸಿನಿಮಾಗಳಲ್ಲಿ ಪೋಷಕ ಪಾತ್ರಗಳನ್ನ ಮಾಡಿದ್ದಾರೆ. ಕೆ ಜಿ ಎಫ್ ನಲ್ಲಿ ನೋಡಿರ್ಬೋದು, ವಿಲನ್ ಪಾತ್ರ ಮಾಡಿದ್ದಾರೆ. ಸೊ ಹೀಗೆ ಕಂಪ್ಲೀಟ್ ಒಂದ ಎರಡ ತುಂಬಾ ಅಂದ್ರೆ ತುಂಬಾನೇ ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾಗಳು. ಆಮೇಲೆ ಪೊಲೀಸ್ ಪಾತ್ರ ಮಾಡಿದ್ದಾರೆ. ಜಾಸ್ತಿ ಪೋಷಕ ಪಾತ್ರಗಳನ್ನೇ ಇವರು ಮಾಡಿರೋದು. ಕೊಟ್ಟ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಸದ್ಯಕ್ಕೆ ಇವರ ಪತ್ನಿ ಕಂಪ್ಲೀಟ್ ಆಗಿ ಈಗ ಹೌಸ್ ವೈಫ್ ಆಗಿದ್ದಾರೆ. ಮುಂಚೆ ರಂಗಭೂಮಿಯಲ್ಲಿ ಕೆಲಸವನ್ನ ಮಾಡ್ತಿದ್ರು. ಅಂದ್ರೆ ನಾಟಕಗಳನ್ನು ಮಾಡುವುದು, ತರಬೇತಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ತುಂಬಾನೇ ಹೆಸರುವಾಸಿ ಇವರ ಪತ್ನಿ, ರಂಗಭೂಮಿಯಲ್ಲಿ ಉತ್ತಮವಾಗಿ ತೊಡಗಿಸ್ಕೊಂಡಿದ್ರು. ಸದ್ಯಕ್ಕೆ ಇದೀಗ ಒಂದು ಅದ್ಭುತವಾಗಿ ತಂದೆಯ ಪಾತ್ರವನ್ನ ಮಾಡಿದ್ದಾರೆ. ತುಂಬಾನೇ ಆಸಕ್ತಿ ಕೂಡಿ ಬಂದಿದೆ ಒಂದು ತಂದೆಯ ಪಾತ್ರಕ್ಕೆ. ಬಹಳಷ್ಟು ಮೆಚ್ಚುಗೆಯು ಕೂಡ ಕೂಡಿ ಬಂದಿದೆ ಅಂತ ಹೇಳ್ಬೋದು. ನಿಮ್ಗೂ ಕೂಡ Achyuth Kumar ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.